ಆತ್ಮೀಯ ಬಂಧುಗಳೇ, ಈ ಸತ್ವ, ರಜಸ್ಸು, ತಮಸ್ಸು ಇವುಗಳ ಪ್ರಭಾವದಿಂದಲೇ ಪ್ರತಿಯೊಬ್ಬ ಮನುಷ್ಯರ ಜೀವನದಲ್ಲಿ ಏರಾಟ, ಹಾರಾಟ, ಮೇಲಾಟ ಮತ್ತು ಬೀಳುವುದು ಇವೆಲ್ಲ ನಡೀತಾ ಇರತಕ್ಕಂಥದ್ದು. ಆದ್ದರಿಂದ ಆ ಸತ್ವ ಮೂರು ಗುಣಗಳಿದ್ದಾವಲ್ಲ, ಅವು ಮೂರು ಗುಣಗಳ ಸ್ವಭಾವ ಎಂಥದ್ದು ಅಂತ ಒಂದು ಕಥೆಯ ಮೂಲಕ ಶ್ರೀರಾಮಕೃಷ್ಣರು ಹೇಳ್ತಾರೆ. ಅವುಗಳ ಸ್ವಭಾವ ಎಂಥದ್ದು ಮತ್ತು ಆ ಮನುಷ್ಯನಿಗೆ ಅವು ಯಾವ ರೀತಿಯಾಗಿ ಆ ಅವನನ್ನ ಪ್ರಪಂಚದಲ್ಲಿಗೂ ಅಥವಾ ಭಗವಂತನೆಡೆಗೂ ತೆಗೆದುಕೊಂಡು ಹೋಗಬಲ್ಲದು ಅಂತ ಒಂದು ಕಥೆಯ ಮೂಲಕ ಬಹಳ ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ. ಒಂದು ಕಾಡಿನಲ್ಲಿ ಒಬ್ಬ ಕಳ್ಳ ಒಬ್ಬ ಒಂದು ಕಾಡಿನಲ್ಲಿ ಒಬ್ಬ ನಡ್ಕೊಂಡು ಹೋಗ್ತಾ ಇದ್ದ. ಅವನನ್ನು ನೋಡಂತ ಒಂದು ಮೂರು ಜನ ದರೋಡೆಕೋರರು, ಕಳ್ಳರು, ಅವರು ಅವನ ಮೇಲೆ ದಾಳಿ ಮಾಡಿದರು. ಅವನನ್ನ ಹಿಡ್ಕೊಂಡ್ರು. ಅವನಲ್ಲಿದ್ದಂಥ ಎಲ್ಲ ವಸ್ತುಗಳನ್ನ, ಹಣವನ್ನ ಎಲ್ಲ ತೆಗೆದುಕೊಂಡ್ರು. ಆಮೇಲೆ ಅಷ್ಟಕ್ಕೆ ಬಿಡಲಿಲ್ಲ. ಒಬ್ಬ ಕಳ್ಳ ಹೇಳಿದಂತೆ, ಇವನನ್ನು ಬದುಕಿಸಿ ಏನು ಪ್ರಯೋಜನ, ಇವನ್ ಕೊಂದು ಹಾಕಿಬಿಡೋಣ ಅಂತ ಒಬ್ಬ ಹೇಳಿದಂತೆ. ಅದಕ್ಕೆ ಇನ್ನೊಬ್ಬ ಹೇಳಿದ, ಪಾಪ ಅವನು ಕೊಂದೇನು ಮಾಡೋ ಪ್ರಯೋಜನ, ಇಲ್ಲೇ ಇಲ್ಲಿ ಮರಕ್ಕೆ ಇವನನ್ನು ಕಟ್ಟಿ ಹಾಕಿಬಿಡೋಣ ಅಂತ. ಹಾಗೆ ಒಪ್ಪಿಗೆ ಆಯಿತು. ಅವನ್ ಅಲ್ಲಿಗೆ ಮರಕ್ಕೆ ಕಟ್ಟಿ ಹಾಕಿ ಮೂರು ಜನ ಹೊರಟರು. ಆದರೆ ಇನ್ನೊಬ್ಬ ಸ್ವಲ್ಪ ದೂರ ಸಾಗಿ ಮತ್ತೆ ಆ ದರೋಡೆಕೋರರಲ್ಲಿ ಮೂರನೇ ಒಬ್ಬ ವ್ಯಕ್ತಿ ವಾಪಸ್ ಬಂದು ಅವನನ್ನ ಹೇಳಿದಂತೆ, ನಾನು ನಿನಗೆ ಒಂದು ಸಹಾಯ ಮಾಡ್ಬೇಕಂತಿದ್ದೇನೆ, ಆದ್ದರಿಂದ ನಿನಗೆ ಈ ಹಗ್ಗದಿಂದ ನಿನ್ನನ್ನು ಬಿಡುಗಡೆ ಮಾಡ್ತೇನೆ ಅಂತೇಳಿ ಹಗ್ಗವನ್ನ ಬಿಚ್ಚಿದಂತೆ. ಬಿಚ್ಚಿ ಆಗ ಕಾಡಿನ ಮಧ್ಯೆ ಇದ್ದಾನೆ, ಅವನಿಗೆ ಆ ಯಾವ ಕಡೆ ಹೋಗ್ಬೇಕು ಅಂತ ಗೊತ್ತಿಲ್ಲ. ಅದಕ್ಕೆ ಇವನೇನ್ ಮಾಡಿದ, ಆ ಬಿಚ್ಚಿ ಆ ಹಗ್ಗವನ್ನು ಬಿಚ್ಚಿ ಆ ಮೂರನೇ ದರೋಡೆಕೋರ ಇದ್ದಲ್ಲ ಕಳ್ಳ, ಅವನು ಕೂಡ ಕಳ್ಳನೇ, ಅವನು ಆ ವ್ಯಕ್ತಿಯನ್ನ ಹೋಗು, ಹೀಗೆ ಹೋಗು ಅಂತ ದಾರಿ ತೋರಿಸಿ, ನಾ ಆದ್ರೆ ನಾನು ಕಾಡಿನ ಕೊನೆಯವರೆಗೂ ನಿನ್ನೊಂದಿಗೆ ಬರಲಾರೆ, ಅಲ್ಲಿ ಬಂದ್ರೆ ನನ್ನನ್ನು ಪೊಲೀಸ್ ಹಿಡ್ಕೊಂಡ್ಬಿಡ್ತಾರೆ, ಅದಕ್ಕೆ ಬೇಡ ಅಂತ ಹೇಳಿ ಅವನನ್ನ ಅಲ್ಲೇ ಬಿಟ್ಟು ದಾರಿ ತೋರಿಸಿ ಹೋದ್ನಂತೆ. ಹೀಗೆ ಈ ಮೂರು ಕಳ್ಳರ ಕಥೆಯನ್ನ ಹೇಳಿ ಶ್ರೀರಾಮಕೃಷ್ಣ ಹೇಳ್ತಾರೆ. ಮೊದಲನೇ ಕಳ್ಳ ಕಳ್ಳ ಇದನ್ನಲ್ಲ, ಅವನು ಅಂದ್ರೆ ಇವನ ಕಡೆಯಿಂದ ದೋಚಿದ್ದು ಅಲ್ಲದೆ ಇವನನ್ನು ಕೊಂದು ಹಾಕಿಬಿಡೋಣ ಅಂತ ಹೇಳಿದಲ್ಲ, ಅವನು ತಾಮಸಿಕ ಕಳ್ಳ, ಅಂದ್ರೆ ಅದು ತಮಸ್ಸು ಅಂತ, ತಮಸ್ಸಿನ ಪ್ರತೀಕ ಆ ಕಳ್ಳ. ಅಂದ್ರೆ ಅವನು ನಮ್ಮನ್ನ ಪೂರ್ಣ ಕೊಂದು ಹಾಕ್ಬೇಕು ಯೋಚನೆಯಲ್ಲೇ ಇರ್ತಾನೆ ಅಂತ. ಅದಕ್ಕೆ ಆ ಶ್ರೀಕೃಷ್ಣ ಕೂಡ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಅಥಕೇನ ಪ್ರಯುಕ್ತ ಎಂ ಪಾಪಂ ಚರತಿ ಪುರುಷ. ಮನುಷ್ಯ ಯಾಕೆ ಪಾಪಗಳನ್ನು ಮಾಡ್ತಾನೆ ಅಂತ ಅರ್ಜುನ ಕೇಳಿದಂಥ ಪ್ರಶ್ನೆಗೆ ಕೃಷ್ಣ ಹೇಳ್ತಾನೆ, ಕಾಮಯೇಷ ಕ್ರೋಧಯೇಷ ರಜೋಗುಣ ಸಮುದ್ಭವ. ಕಾಮ ಮತ್ತು ಕ್ರೋಧಗಳಿಂದ ಅವನು ಪ್ರೇರಿತನಾಗಿ ಹಾಗೆ ಪಾಪಗಳನ್ನು ಮಾಡ್ತಾನೆ ಅಂತ. ಹಾಗೆ ಅವನು ತ ಆ ವ್ಯಕ್ತಿ ಹಂಗೆ ಹೇಳಿದ್ನಲ್ಲ, ಅವನು ತಮಸ್ಸಿನ ಪ್ರತೀಕ. ಎರಡನೇ ವ್ಯಕ್ತಿ ಅವನು ಬೇಡ, ಕೊಲ್ಲುದು ಯಾಕೆ ಪಾಪ, ಅವನನ್ನು ಕಟ್ಟಿ ಹಾಕಿಬಿಡೋಣ ಅಂತ ಹೇಳಿದಲ್ಲ, ಅದು ರಜಸ್ಸು. ಈ ತಾಮಸಿಕ ವ್ಯಕ್ತಿ, ತಾಮಸ್ ತಮಸ್ಸೇ ಪ್ರಧಾನವಾಗಿರ್ತಕ್ಕಂಥ ವ್ಯಕ್ತಿ, ಇದರ ಅರ್ಥ ಏನಂದ್ರೆ ಅವನು ಪೂರ್ಣ ಅವನನ್ನು ಅವು ನಾಶ ಮಾಡಿಬಿಡುತ್ತೆ. ತಾಮಸಿಕ ಗುಣ ಅವನ ಕಾಮ ಕ್ರೋಧಗಳನ್ನು ತುಂಬಿ ಅವನ ಜೀವನ ಏನು ಏಳಿಗೆಯನ್ನೇ ಸಾಧಿಸದ ಹಾಗೆ ಮಾಡಿಬಿಡುತ್ತೆ. ಆದರೆ ಸ್ವಲ್ಪ ರಜೋಗುಣಕ್ಕೆ ಬಂದಂಥ ವ್ಯಕ್ತಿ ಅವನನ್ನ ಏನ್ ಮಾಡುತ್ತೆ ಅಂತಂದ್ರೆ, ಇವನ್ನ ಕೊಲ್ಲೋದು ಬೇಡ, ಹಾಗೆ ಕಟ್ಟಿ ಹಾಕಿಬಿಡೋಣ ಅಂತ. ಅಂದ್ರೆ ಹೊರಗಿನ ಕೀರ್ತಿಯ ಆಸೆ, ಆ ಆಸೆ, ಈ ಆಸೆಗಳನ್ನ ಇಟ್ಟು ಅವನನ್ನ ಕಾರ್ಯಪ್ರವೃತ್ತನನ್ನಾಗಿ ಮಾಡಿ ಈ ಪ್ರಪಂಚದಲ್ಲಿ ಅವನನ್ನ ಕಟ್ಟಿ ಹಾಕಿಬಿಡುತ್ತೆ. ನಾಶ ಆಗೋದಲ್ಲ, ಆದ್ರೆ ಕಟ್ಟಿ ಹಾಕಿಬಿಡುತ್ತೆ. ಅವನೇನಾದ್ರು ಮನಸ್ಸು ಮಾಡಿದ್ರೆ ಸತ್ವಗುಣಕ್ಕೆ ಏರ್ಬೋದು ಅಂತ. ಆಮೇಲೆ ಮೂರನೇ ವ್ಯಕ್ತಿ ಬಂದಲ್ಲ, ಆ ಮೂರನೇ ದರೋಡೆಕೋರ ಸ್ವಲ್ಪ ದೂರ ಇಬ್ಬರು ಕಳಿಸಿಬಿಟ್ಟು ವಾಪಸ್ ಬಂದು ಇವನ ಹಗ್ಗಗಳನ್ನ ಮತ್ತೆ ಕಟ್ಟಿದಂಥ ಹಗ್ಗಗಳನ್ನ ಬಿಚ್ಚಿ ದಾರಿ ತೋರಿಸಿದ್ನಲ್ಲ, ಅವನು ಸತ್ವಗುಣದ ಪ್ರತೀಕ ಅಂತ. ಎರಡನೆಯವನು ರಾಜಸಿಕ ಗುಣದ ಪ್ರತೀಕ, ಕಟ್ಟಿ ಹಾಕ್ಬೇಕಂತ ಹೇಳಿದವನು. ಮೂರನೆಯವನು ಸಾತ್ವಿಕ ಗುಣದ ಪ್ರತೀಕ ಅಂತ. ಅವನು ನಮಗೆ ಸಂಪೂರ್ಣ ಭಗವಂತನ ದರ್ಶನವನ್ನು ಮಾಡಿಸಲಾರ. ಅದಕ್ಕೆ ಸದಾಚಾರ ವೃತ್ತೇಶು ಮತ್ತೋನ ಚಾನ್ಯ ಅಂತ ಆ ಶಂಕರಾಚಾರ್ಯರು ಕೂಡ ಗುರುವಾಷ್ಟಕದಲ್ಲಿ ಆ ಎಷ್ಟೇ ಒಳ್ಳೆಯವನಾಗಿದ್ದರೂ ಕೂಡ ಪ್ರಯೋಜನ ಇಲ್ಲ ಅಂತ ಒಂದು ಮಾತನ್ನು ಹೇಳ್ತಾರೆ. ಹಾಗೆ ಆ ವ್ಯಕ್ತಿ ಈ ಸತ್ವಗುಣವು ಕೂಡ ಬರೀ ವ್ಯಕ್ತಿ ಒಳ್ಳೆಯವನಾಗುವುದು ಒಂದು ಪ್ರಗತಿ ಹಂತವೇ, ಕೊನೆಯ ಹಂತ ಅದು. ಆದರೆ ಅಷ್ಟರಿಂದಲೇ ಭಗವಂತನ ದರ್ಶನ ಆಗುವುದಿಲ್ಲ ಅಂತ. ಯಾಕಂದ್ರೆ ಅವನೇ ಭಗವಂತನ ದರ್ಶನವನ್ನು ಮಾಡಿಸೋದಿಲ್ಲ ಅಂತ. ಅವನು ದಾರಿ ತೋರಿಸಿಬಿಡ್ತಾನೆ. ಆ ದಾರಿಯಲ್ಲಿ ನಾವು ಸಾಗಿದಾಗ ನಮಗೆ ಹೊರಗೆ ಆ ಕಾಡಿನಿಂದ ಹೊರಗೆ ಬರೋದಕ್ಕೆ ಅವನಿಗೆ ಹೇಗೆ ಸಾಧ್ಯ ಆಯಿತು, ಹಾಗೆ ನಮಗೆ ಈ ಪ್ರಪಂಚದಿಂದ ಬಿಡುಗಡೆ ಆಗೋದಕ್ಕೆ ಸತ್ವಗುಣ ಸಹಾಯ ಮಾಡುತ್ತೆ ಅಂತ ಬಹಳ ಅದ್ಭುತವಾದಂಥ ಕಥೆಯನ್ನ ಇಷ್ಟು ಚಂದ ವೇದಾಂತ ಈ ಬೇರೆ ಯಾವುದೇ ರೀತಿಯಲ್ಲೂ ಈ ರೀತಿ ಸತ್ವ ರಜಸ್ಸು ತಮಸ್ಸು ಗುಣಗಳ ಪ್ರಭಾವ ಹೇಗಾಗುತ್ತೆ ಮನುಷ್ಯನ ಮೇಲೆ ಅಂತ ಅನ್ನೋದನ್ನ ಇಷ್ಟು ಸುಂದರವಾಗಿ ಬೇರೆ ಕಡೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿ ಉಪಮೆಗಳೊಂದಿಗೆ ಶ್ರೀರಾಮಕೃಷ್ಣರು ನಮ್ಮ ಮುಂದಿಟ್ಟಿದ್ದಾರೆ.